ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದೇ ಹುಣ್ಣಿಮೆ ದಿನ ಅಂದರೆ ಹದಿನಾಲ್ಕನೇ ತಾರೀಕು ಶುಕ್ರವಾರ ಹೋಳಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಹೋಳಿ ಹಬ್ಬದ ಹಿಂದಿನ ದಿನ ಯಾವ ರೀತಿ ಆಚರಣೆ ಮಾಡಬೇಕು ಅಂದರೆ ಹೋಳಿಕಾ ದಹನ, ಇದರ ಬಗ್ಗೆ ಕೂಡ ಪುರಾಣದ ಕಥೆಯ ಜೊತೆಗೆ ಸಂಪೂರ್ಣ ವಿವರವಾಗಿ ತಿಳಿಸಿದ್ದೀನಿ. ಆ ವಿಡಿಯೋ ಇನ್ನೂ ಯಾರಾದರೂ ಹೊಸಬ್ರು ನೋಡಿಲ್ಲ ಅಂದರೆ ಲಿಂಕನ್ನು ಕಮೆಂಟ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಆ ವಿಡಿಯೋನೂ ಕೂಡ ನೋಡಿ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳ್ಕೊಬಹುದು. ಇವತ್ತಿನ ವಿಡಿಯೋದಲ್ಲಿ ಹೋಳಿ ಹಬ್ಬದ ದಿನ ಬಣ್ಣ ಯಾಕೆ ಹಚ್ತಾರೆ, ಈ ಹಬ್ಬದ ದಿನ ಬಣ್ಣ ಹಚ್ಚೋದರ ಹಿಂದಿನ ಉದ್ದೇಶ ಏನು, ಪುರಾಣದ ಪ್ರಕಾರ ಯಾವ ಕತೆ ಇದೆ, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ನಾವು ಯಾವುದೇ ಹಬ್ಬ ಹರಿದಿನ ಆಚರಣೆ ಮಾಡಿದ್ರು ಕೂಡ ಅದರ ಹಿನ್ನೆಲೆನ ತಿಳ್ಕೊಂಡಿರ್ಬೇಕು ಅಲ್ವಾ? ಹಾಗಾಗಿ ಈ ಕತೆ ನಿಮ್ಗೆ ಹೇಳ್ತಾ ಇದ್ದೀನಿ. ಚಿಕ್ಕದಾಗಿರೋಂಥ ಎರಡು ಕಥೆಯನ್ನ ನಿಮ್ಗೆ ಹೇಳ್ತಾ ಇದ್ದೀನಿ, ವಿಡಿಯೋನ ಕೊನೆ ತನಕ ನೋಡಿ. ಬಣ್ಣ ಅಂದ್ರೇನೆ ಪ್ರೀತಿಯ ಸಂಕೇತ. ಪ್ರತಿಯೊಂದು ಬಣ್ಣಕ್ಕೂ ಕೂಡ ತನ್ನದೇ ಆದಂಥ ವಿಶೇಷತೆ ಇದೆ. ಅಂದ್ರೆ ಬಣ್ಣಗಳಿಗೂ ಕೂಡ ಶಕ್ತಿ ಇದೆ ಅಂತಾನೆ ಅರ್ಥ ಅಲ್ವಾ? ಹಾಗಾಗಿನೇ ಬಣ್ಣಗಳನ್ನ ಪ್ರೀತಿಯ ಸಂಕೇತ ಅಂತ ಹೇಳೋದು. ಬಣ್ಣಗಳ ಹಬ್ಬ ಹೋಳಿ ಹಬ್ಬವನ್ನ ಕಾಮನ ಹಬ್ಬ ಅಂತ ಕೂಡ ಕರೀತಾರೆ. ಈ ಹೆಸರು ಹೇಗ್ ಬಂತು ಅಂದ್ರೆ, ಸತೀದೇವಿ ಹೋಮದ ಅಗ್ನಿಗೆ ಆಹುತಿಯಾಗಿ ಅಂದ್ರೆ ಬೆಂಕಿಯಲ್ಲಿ ಬಿದ್ದು ಪ್ರಾಣವನ್ನ ಕಳ್ಕೊಂಡ್ಮೇಲೆ ಇದರಿಂದ ತುಂಬಾನೇ ದುಃಖ ಆಗಿ ಶಿವನು ಹೋಗಿ ಧ್ಯಾನಕ್ಕೆ ಕೂತ್ಕೊಂಡ್ಬಿಡ್ತಾರೆ. ಮತ್ತೆ ಪಾರ್ವತಿ ದೇವಿಯಾಗಿ ಪುನರ್ಜನ್ಮವನ್ನ ಪಡೆದಂತ ಸತೀದೇವಿಯು ಶಿವನನ್ನೇ ಮದುವೆ ಆಗ್ಬೇಕು ಅಂತ ಹೇಳಿ ತುಂಬಾನೇ ಪ್ರಯತ್ನ ಪಡ್ತಾರೆ. ಆದ್ರೆ ಅವರ ಭಾವನೆಗಳನ್ನ ಶಿವ ನಿರ್ಲಕ್ಷ್ಯ ಮಾಡ್ಬಿಡ್ತಾರೆ. ಅಂದ್ರೆ ಅವರು ಒಪ್ಕೊಳ್ಳೋದಿಲ್ಲ. ಅವ್ರಿಗೆ ಗೊತ್ತಿಲ್ಲ ಸತೀದೇವಿನೇ ಪಾರ್ವತಿ ದೇವಿಯ ಪುನರ್ಜನ್ಮ ಪಡ್ಕೊಂಡಿರೋದು ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಅವರು ನಿರಾಕರಿಸ್ತಾರೆ. ಆದ್ರೂ ಕೂಡ ಪಾರ್ವತಿ ದೇವಿ ತನ್ನ ಪ್ರಯತ್ನವನ್ನ ಬಿಡೋದಿಲ್ಲ. ಆದ್ರೆ ಶಿವ ಯಾವುದೇ ರೀತಿಯ ಭಾವನೆಗಳಿಲ್ದೆ, ಬಯಕೆಗಳಿಲ್ದೆ ಅವರು ಧ್ಯಾನಕ್ಕೆ ಕೂತ್ಕೊಂಡಿರ್ತಾರೆ. ಹೇಗಾದ್ರೂ ಮಾಡಿ ಶಿವನಲ್ಲಿ ಭಾವನೆಗಳನ್ನ ಹುಟ್ಟು ಹಾಕ್ಬೇಕು, ಅವರನ್ನ ಧ್ಯಾನದಿಂದ ಹೊರಗಡೆ ಕರ್ಕೊಂಡ್ ಬರ್ಬೇಕು, ಎಚ್ಚರ ಮಾಡ್ಬೇಕು ಅಂತ ಹೇಳಿ ದೈಹಿಕ ಬಯಕೆಗಳ ಪ್ರಭುವಾದ ಕಾಮದೇವನನ್ನು ಶಿವನಲ್ಲಿ ಉತ್ಸಾಹವನ್ನ ಹುಟ್ಟು ಹಾಕಲು ಕರ್ಕೊಂಡ್ ಬರ್ತಾರೆ. ಕಾಮದೇವ ಅಂದ್ರೆ ಮನ್ಮಥ, ರತಿ ಮನ್ಮಥ. ಈ ಕತೆ ನೀವು ಕೇಳಿರ್ತೀರಾ ಅನ್ಕೊಂಡಿದ್ದೀನಿ. ಇದೇ ಪಾಲ್ಗುಣ ಅಷ್ಟಮಿಯ ದಿನದಂದು ಕಾಮದೇವನಾದ ಮನ್ಮಥ ತನ್ನ ಹೂವಿನ ಬಾಣಗಳಿಂದ ಹೊಡೆದು ಶಿವನಲ್ಲಿ ಭಾವನೆಯನ್ನ ಹುಟ್ಟು ಹಾಕೋ ಸಲುವಾಗಿ ಆತನ ಧ್ಯಾನವನ್ನ ಭಂಗಗೊಳಿಸ್ತಾರೆ. ಹೂವಿನ ಬಾಣದಿಂದ ಎಚ್ಚರಗೊಂಡಂತ ಶಿವನಿಗೆ ತುಂಬಾನೇ ಕೋಪ ಬರುತ್ತೆ. ಆಗ ಎದುರಿಗೆ ಇದ್ದಂತ ಕಾಮದೇವನಾದ ಮನ್ಮಥನನ್ನ ತನ್ನ ಮೂರನೇ ಕಣ್ಣಿಂದ ಸುಟ್ಟು ಭಸ್ಮ ಮಾಡ್ಬಿಡ್ತಾರೆ. ಇದನ್ನ ನೋಡಿದಂತ ಮನ್ಮಥನ ಪತ್ನಿಯಾದಂಥ ರತಿದೇವಿ ವಿಷ್ಣುವನ್ನ ಕುರಿತು ಪ್ರಾರ್ಥನೆ ಮಾಡ್ತಾರೆ. ಹಾಗೆ ಶಿವನನ್ನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಕೆಯ ಆಕೆಯ ಪ್ರಾರ್ಥನೆಗೆ ಒಲಿದಂಥ ಶಿವನು ತಾನೇ ಭಸ್ಮ ಮಾಡಿದಂಥ ಬೂದಿಯಿಂದ ಕಾಮದೇವನನ್ನ ಪುನರುಜ್ಜೀವನಗೊಳಿಸ್ತಾರೆ. ಈ ದಿನವನ್ನ ಈ ದಿನವನ್ನ ಕಾಮನ ಹಬ್ಬ, ಹೋಳಿ ಹಬ್ಬ ಅಂತೇಳಿ ಆಚರಣೆ ಮಾಡ್ಲಾಗತ್ತೆ. ಅಂದ್ರೆ ಆ ಬೂದಿಯಿಂದ ಅವರು ಹುಟ್ಟಿ ಬಂದಿದ್ದಕ್ಕೆ ಬಣ್ಣಗಳ ಹಬ್ಬವಾಗಿ ಅದು ಬದಲಾಯಿತು. ಇನ್ನೊಂದು ಕಥೆಯ ಪ್ರಕಾರ ಕೃಷ್ಣ ಚಿಕ್ಕವರಿದ್ದಾಗ ತುಂಬಾನೇ ಕಪ್ಪಗಿರ್ತಾರಂತೆ. ಅಂದ್ರೆ ಅವ್ರ ಮೈಬಣ್ಣನೇ ಕಪ್ಪು. ಕೃಷ್ಣ, ರಾಮ, ನಾರಾಯಣ ಇವರೆಲ್ಲ ಮೈಬಣ್ಣನೇ ಕಪ್ಪು. ಆದ್ರೆ ಅವರ ಸಖಿಯಾಗಿದ್ದಂಥ ರಾಧೆ ನೋಡೋದಕ್ಕೆ ತುಂಬಾನೇ ಸುಂದ್ರಿ, ಅದ್ರ ಜೊತೆಗೆ ತುಂಬಾನೇ ಬೆಳ್ಳಗೆ ಸುಂದರವಾಗಿರ್ತಾರೆ. ಇದನ್ನ ನೋಡ್ತಾ ಇದ್ದಂಥ ಕೃಷ್ಣ ತನ್ನ ಸಾಕು ತಾಯಿ ಯಶೋದೆ ಹತ್ರ ಪ್ರಶ್ನೆ ಕೇಳ್ತಾರೆ. ನಾನು ಇಷ್ಟು ಕಪ್ಪಗಿದ್ದೀನಿ, ರಾಧೆ ಮಾತ್ರ ಅದು ಹೇಗೆ ಇಷ್ಟು ಬೆಳ್ಳಗಿದ್ದಾಳೆ ಅಂತ ಹೇಳಿ ಅಸೂಯೆಯನ್ನ ವ್ಯಕ್ತಪಡಿಸ್ತಾರೆ. ಇದನ್ನ ನೋಡ್ದಂತ ಯಶೋದೆ, ಆಯ್ತು ಇರು, ರಾಧೆನೂ ಕೂಡ ನಾವು ಕಪ್ ಮಾಡ್ಬಿಡೋಣ ಅಂತ ಹೇಳಿ ನಿನಗೆ ಇಷ್ಟ ಆಗಿರುವಂತ ಬಣ್ಣನ ಅವಳಿಗೆ ಹಚ್ಚು, ಆಗ ಅವಳ ಬಣ್ಣ ಕೂಡ ಬದಲಾಗತ್ತೆ ಅಂತ ಕೃಷ್ಣನ್ಗೆ ಹೇಳ್ಕೊಡ್ತಾರೆ. ಇದಕ್ಕೆ ಖುಷಿ ಪಟ್ಟಂತ ಕೃಷ್ಣ ತನಗೆ ಇಷ್ಟವಾದಂತ ಬಣ್ಣನೆಲ್ಲ ತೆಗೆದು ರಾಧೆಗೆ ಹಚ್ಚೋದಕ್ಕೆ ಶುರು ಮಾಡ್ತಾರೆ. ಆ ಖುಷಿಯಲ್ಲಿ ಆಡ್ತಾ ಕುಣಿತಾ ಸಂಭ್ರಮ ಪಡ್ತಾರೆ. ಹೋಳಿ ಹಬ್ಬದ ದಿನ ಬಣ್ಣ ಹಚ್ಚಿ ಆಟ ಆಡಿ ಸಂಭ್ರಮ ಪಡೋದಕ್ಕೆ ಇದು ಕೂಡ ಒಂದು ಕಾರಣ. ಈಗ ಬಣ್ಣಗಳ ಹಬ್ಬದ ಆಚರಣೆ ಹಿಂದೆ ಇರುವಂತ ಎರಡೂ ಕತೆಗಳನ್ನ ನೀವು ತಿಳ್ಕೊಂಡ್ರಿ ಅಲ್ವಾ? ಎಲ್ಲರೂ ಕೂಡ ಸಂಭ್ರಮದಿಂದ ಹೋಳಿ ಹಬ್ಬನ ಆಚರಣೆ ಮಾಡಿ ಅಂತ ಹೇಳ್ತಾ, ನನ್ನ ಪ್ರೀತಿಯ ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ಹೋಳಿ ಹಬ್ಬದ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?